ಗುಂಡ್ಯಾ, ನೀ ಯಾಕೆ ಹಿಂಗ ಅಲ್ಲಾಡತಿ? ಬ್ಯಾಟ ಬಾಲ ಹಂಗ ಆಡೋದು ಮತ್ತ ನಾವು. ಅಜ್ಜಿ ನೋಡಜ್ಜಿ, ಇವನ್ ಗುಂಡ್ಯಾ ನೋಡು. ಅಲ್ಲ, ನನ್ನ ಮೊಮ್ಮಗಳ ಕರ್ಕೊಂಡು ಆಡುವ ಹಂಗ ನಿಮ್ ತಮ್ಮ ಅಲ್ಲ, ಅದಕ್ಕಿನ್ನೂ ತಿಳಿದಿಲ್ಲ. ನೀನು ಅವ್ ಬಾಲ್ ಹಾಕ್ತಾನ, ನೀನ್ ಬ್ಯಾಟ್ಲೆ ಹೊಡಿ, ನಾ ಇಲ್ಲೇ ನೋಡ್ತೇನೆ. ಹಾ
ಅಮ್ಮು ಅಮ್ಮು.
ಓ ಚಿಕ್ಕಿ.
ಅತ್ತಿ ಬರ್ರಿ, ಚಾ ಕುಡಿ ಅಂತ್ರೆ.
ಇರ್ಲವ, ನಿಮ್ಮ ಮಾವ ಬರ್ಲಿ, ಅವಾಗ ನಾ ಕುಡಿತೇನೆ, ನೀವು ಕುಡಿಯೋಗ್ರಿ. ಅವರು ಈಗ ಹೊಲದಿಂದ ಬರೋ ಹೊತ್ತಾತ, ನಾವು ಅವ್ರು ಕುಡಿತೀವಿ, ನೀವು ಕುಡೀರವ.
ಸರಿ ಅತ್ತಿ, ಆಯ್ತು ರೀ. ಅಲ್ಲ, ಈಗ ನಮ್ಮ ಜೊತೆ ಕುಡಿಬೇಕಲ್ಲ ರೀ?
ಇಲ್ಲಿ ತಗೋವ, ನಿಮ್ಮ ಮಾವ ಬರ್ಲಿ, ಅವಾಗ ಕುಡಿತೇನೆ.
ಅಮ್ಮು ಗುಂಡೆ ನಡೀರಿ.
ಚಿಕ್ಕಿ, ನೀನು ನನ್ನ ಜೊತೆ ಬ್ಯಾಟ ಬಲ್ಲ ಆಡಕ್ ಬರ್ತಿ?
ನೀನು ಈ ಸಲ ಎರಡನೇತೆ ನೀನು. ಇನ್ನು ಎಕ್ಸಾಮ್ ಅದು ಬರ್ತಾವೆ, ಒಂದಿಟ್ಟು ಅವನ ಜೊತೆ ಆಡೋದು ಬಿಡು. ಆಮೇಲೆ ಅಂಗನವಾಡಿಗೆ ಹೋಗ್ತಾನ, ನೀನು ನೋಡ್ಕೊ. ಏನು ಒಂಚೂರಾರು ಓದೋದು ಬರೆಯೋದು ಅದು ಐತಿ ನಿನಗೆ? ಈ ರೀತಿ ಬ್ಯಾಟ ಬಾಲ್ ಆಡ್ಕೊಂತ ಕೂತ್ರೆ ಏನಾತ? ನಾನು ನಿಂಗೆ ಎಷ್ಟು ಚಂದ ಇವತ್ತು ರೆಡಿ ಮಾಡಿ ನಂದು ನೋಡಿ ಸಣ್ಣದ ಡ್ರೆಸ್ಸನ್ನ ಹೊಲಿಸ್ಕೊಂಬಂದಿದ್ದೆ ನಿನಗೋಸ್ಕರ ಡ್ರೆಸ್ಗಳು, ಅದನ್ನು ಹಾಕಿ ಎಷ್ಟು ಚಂದ ನನ್ನ ಸರ ಹಾಕಿ ರೆಡಿ ಮಾಡಿದೆ ನಿಂಗೆ. ಒಂಚೂರಾದ್ರೂ ನಿಂಗೆ ಸಾಲಿಗೆ ಹೋಗಿ ಬಂದಿದ್ದೀ, ಅವನ ಕಳಿಬೇಕು ಬಿಡಬೇಕು ಅನ್ನೋದೇನೂ ಇಲ್ಲ, ಹಾಕೊಂಡು ಅವನ ಲದ್ದೆ ಬಡದ್ ಕುಂತ ಬಿಡ್ತಾ. ಒಂಚೂರಾರು ಓದೋದು ಬರೆಯೋದು ಏನಾರ ಐತಿ ನಿಂಗೆ? ನಡಿ, ಚಾ ಕುಡ್ದು ನಾ ಓದಿಸ್ತೇನೆ ನಿಮ್ಗೆ. ನಿಮ್ಮವ್ವ ಹಾರ್ಲಿಕ್ಸ್ ಹಾಕಿಟ್ಟಿದ, ನಡೀರಿ.
ಹೋಗ್ ಚಿಕ್ಕಿ, ಬರೀ ಓದ್ಕೋ ಬರೀ ಓದ್ಕೋ ಅಂದ್ರೆ ನಾ ಹೆಂಗ್ ಓದ್ಕೋಬೇಕು? ನಂಗೆ ಯಾರು ಓದ್ಸೋರಿಲ್ಲ, ನಾನೇ ಓದ್ಕೋ ಅಂದ್ರೆ ನಂಗೆ ತಿಳಿಯೋದು ಇಲ್ಲ, ನಾನು ಹೆಂಗ್ ಓದ್ಕೊಳ್ಳಿ? ಚಿಕ್ಕಿ, ನಾ ಓದ್ತೇನೆ ಚಿಕ್ಕಿ, ನಂಗೆ ಓದಿಸು. ನಾ A for apple, B for ball, C for cat ಅಂತ ನಾ ಓದ್ತೇನೆ.
ಸರಿ ಸರಿ ಆಯ್ತು, ನಡೀರಿ.
ನೋಡಿ, ನಾನು ಹಾಲು ಕುಡಿದು ಓದ್ಕೋತೇನೆ.
ಗುಡ್ ಗರ್ಲ್, ನಡಿ. ಬಾರ ಗುಂಡ್ಯಾ.
ನಾನು ಎಕ್ಕೋ ಚಿಕ್ಕಿ.
ದೊಡ್ಡವದಿ, ನಡ್ಕೊಂತ ಬಾ, ನಾನು ಹೋಗ್ತೇನೆ.
ಏ ಗುಂಡ್ಯಾ ಗುಂಡ್ಯಾ, ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಜೋರು ಓಡ್ತಾನ ಇವು. ಹಗುರ ಅನ್ನೋದು ಒಂಚೂರು ಇಲ್ಲ ನೋಡಿ ಇವಾಗ. ಹಗುರೋಡಲೇ ಹಗುರೋಡು. ಅಜ್ಜಿ, ನೀನಂತ ಬರ್ತೇನೆ ನಿಂದ. ನೋಡಿ ಹೆಂಗ್ ಓಡಾತೇನೆ ನಾನು, ಸಣ್ಣ ಹಾಕೇನೆ.
ಗುಂಡ್ಯಾ ಬಂದೇನು?
ಓ ಚಿಕ್ಕಿ, ಬರ್ತೇನೆ. ಅಜ್ಜಿ, ನಾ ಹಾಲು ಕುಡಿದು ಬರ್ತೇನ ನೀನಂತೇನೆ? 1 2 3. ಗುಂಡ್ಯಾ ಮೆಟ್ಲದಾವು, ನಿಧಾನ. ಗುಂಡ್ಯಾ ನನ್ನ ಮೊಮ್ಮಗನ ಬಿದ್ದಲ್ಲು, ನನ್ನ ಬಂಗಾರಗಿನಿ. ಹೇಳು ನನ್ನಪ್ಪ, ಹೇಳು ಚಿನ್ನ. ಅಯ್ಯೋ ನನ್ನ ಮೊಮ್ಮಗನ, ಅಯ್ಯೋ ಕಲ್ಲು ಪೆಟ್ಟ ಹತ್ತಲು ಯಪ್ಪ. ಅಯ್ಯೋ ಗುಂಡೆ, ಏನಾಯ್ತಪ್ಪ? ಅಯ್ಯೋ ಹೆಂಗ್ ಬಿದ್ದ? ಅತ್ತೆ ಇಲ್ಲೇ ಕುಂತಿದ್ದೀರಾ ದನ ಕೂತಂಗೆ, ಒಂಚೂರು ಮಗನ್ ನೋಡ್ಕೊಳಕ್ ಬರಲ್ವಾ? ಅಯ್ಯೋ ನನ್ನ ಮಗ, ನನ್ನ ಗಂಡ ಬಂದ್ರೆ ಏನಂತಾನೀಗ? ಅಯ್ಯೋ ತಲೆನೇ ಎಲ್ಲ ಬಡ್ದೋಗೈತಲ್ಲ, ಮೊದಲೇ ಎಲ್ಲಿ ಕಲ್ಲಿದೆ ಮೆಟಗಟ್ಟಿ ಇಳಿಯುವಾಗ ಒಂದಿಟ್ಟು ಇಳಿಸಿದ್ರೆ ನಿಮ್ಮ ಕೈಯ ಕಾಲ ಸೌದಕ್ಕಿದ್ದಾನ. ಅಯ್ಯೋ ನನ್ನ ಸೊಸೆ, ನಾ ಹೇಳತ್ತಿದ್ನವಾಗ ಓಡ್ಬೇಡ ಓಡ್ಬೇಡ ಅಂತ ಕೆಲಸ ಓಡಕ್ ಹೋಗಿ ಹಂಗಾತ್ ನೋಡವ. ಹೇಳತ್ತೆ ನಾ ಓಡ್ಬೇಡ ಓಡ್ಬೇಡ ಅಂತ. ಅವ್ರ ಚಿಕ್ಕಿ ಕರೆದ್ಲಂತೆ ದಡ ದಡ ಓಡ್ದ. ಅವ್ರ ಚಿಕ್ಕಿಗೆ ಎತ್ಕೊ ಅಂದ, ಆಕೆ ಎತ್ಕೊಳ್ಳಿಲ್ಲ, ಅದಕ್ಕೆ ಅವ್ನು ಬಿದ್ದ.
ಅಯ್ಯೋ ಅತ್ತೆ, ಎಷ್ಟು ಸುಳ್ಳು ಮಾತಾಡ್ತೀರಿ? ಅವ್ನು ನನ್ಗೆ ಎತ್ಕೊ ಅಂದಿಲ್ಲ, ಬಾರ ಗುಂಡಿ ಅಂತ ನಾನು ಹೋಗಿಬಿಟ್ಟೇನೆ. ನೀವೇನು ಅಕ್ಕನ ಕಡೆ ನಾನು ಬೈಸಕ್ಕೆ ನಿಂತಿದ್ದೀರಲ್ಲ. ಅಲ್ಲ, ನೀವು ಇಲ್ಲೇ ಕುಂತಿದ್ದೀರಿ, ಒಂಚೂರು ನೋಡ್ಕೋಬಾರ್ದ? ಸಣ್ಣ ಹುಡುಗ ಅದು. ಅಲ್ಲ, ಅದನ್ನ ಒಂಚೂರು ನೀವು ಕರ್ಕೊಂಡು ಕೈ ಹಿಡಿದು ಬಂದಿದ್ರೆ ಏನಾಕಿತ್ತು? ಅಲ್ಲ, ನೀವು ಇಲ್ಲೇ ಕುಂತಿದ್ದೀರ ಅಂತ ನಾನು ಹೋದ್ನಿ, ನೀವೇನು ಹಿಂಗೆ ಬಿದ್ದಿದ್ದು ನನ್ನ ಮೇಲೆ ಹಾಕತ್ತೀರಲ್ಲ. ನನ್ನೇ ಹೋಗಿ ಎತ್ಕೊಂಡ ನಾನು ನಿಧಾನಕ್ಕೆ ಬಾರೋ ಅಂತ ಹೇಳೇ ಹೋಗಿದ್ದೀನಿ. ಅಲ್ಲ, ನಾನು ಅಮ್ಮನ ಕರ್ಕೊಂಡು ಹೋದ್ನೇ ಇಲ್ಲೋ?
ತಣ್ಣೀರ್ ಪಟ್ಟೆ ಹಚ್ಚವ, ತಣ್ಣೀರ್ ಪಟ್ಟೆ ಹಚ್ಚುತ್ತೇನೆ. ಎಲ್ಲ ಕೆಂಪಗಾತ್ ನೋಡು, ಈ ಕಡೆ ಗಲ್ಲೆಲ್ಲ ಕೆಂಪಾಗೈತಿ. ದವಾಖಾನಿಗಾರ ಕರ್ಕೊಂಡು ಹೋಗಿ ಬರ್ತೇನೆ ನೋಡುವ. ಮಾಡೋದೆಲ್ಲ ಮಾಡಿ ಕಣ್ಣೀರು ಸುರ್ಸ್ಕೊಂತ ನಾಟಕ ಮಾಡ್ತಾರೆ ಈಗ. ಈಗ ಅಲ್ಲ, ನನ್ನ ಮಗನ್ಗೆ ಏನಾರ ತಲೆಗೆ ಪೆಟ್ಟಾದ್ರೆ ಏನ್ ಮಾಡೋದು? ಚಿಕ್ಕ ಹುಡುಗ, ಒಂಚೂರು ನೋಡ್ಕೊಳಕ್ ಬರಲ್ಲ ನಿಮ್ಗೆ. ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡಕ್ ಹೋಗಲ್ಲ, ಏನೂ ಹೋಗಲ್ಲ, ಎಲ್ಲ ನಾನೇ ಮಾಡ್ಬೇಕು. ಛೇ. ನಡಿಯಲಿ ನಡಿ, ಇವನ್ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ನಡಿ. ಅಯ್ಯೋ, ಕೆನ್ನೆಲ್ಲ ಊದ್ಕೊಳತೈತಿ. ನಡಿಯಲಿ, ರಪ್ ಅಂತ ಬಿದ್ದಿದ್ದಾನೆ ನನ್ನ ಮಗ. ಅಷ್ಟು ಸ್ಪೀಡ್ಲಿ ಓಡ್ತಾ ಇದ್ನ, ಒಂಚೂರು ಬುದ್ಧಿ ಇಲ್ಲ ನಮ್ಮ ಅತ್ತೆಗೆ. ನಡಿ, ನನ್ನ ಮಗನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಬರ್ತಾನೆ ನಡಿ.
ಅಕ್ಕ, ನಾನು ಒಂದು ಆಟೋ ನೋಡ್ತಿರ್ತೀನಿ, ಬಾ ಅಕ್ಕ, ಲಘು ಹಾಸ್ಪಿಟ್ಲಿಗೆ ಹೋಗಿ ಬರೋಣ.
ನಾನು ಬರ್ತೇನೆ ಇಂದ್ರಪ್ಪ. ಪಾಪ ಭಾಳ ಪೆಟ್ಟತ್ತೈತಿ, ನಾನು ಬರ್ತೇನೆ. ಮಾಡೋದೆಲ್ಲ ಮಾಡಿ ಈಗೇನ್ ಮಾಡಕ್ ಬರ್ತೀರಾ ನೀವೇ? ನನ್ನ ಮಗನ ಮಾತಾಡ್ಸಕ್ ಹೋಗ್ಬೇಡಿ, ಮುಟ್ಟಕ್ ಹೋಗ್ಬೇಡಿ. ನೀವು ನನ್ನ ಮಕ್ಕಳು ಉಸಾಬರಿಗೆ ಬರಕ್ ಹೋಗ್ಬೇಡ್ರಿ ರೀ. ಅಲ್ಲ, ಇಷ್ಟೊಂದು ಗಾಯ ಆಗಿದೆ, ಒಂಚೂರು ನೋಡ್ಕೊಳಕ್ ಬರಲ್ಲ ಅಂದ್ರೆ ಛೀ, ನಿಮಗೆ ಮೊಮ್ಮಕ್ಕಳ ಮೇಲೆ ಕಾಳಜಿನೇ ಇಲ್ಲ ಅಷ್ಟೇ. ನಿಮ್ಮ ಮಗಳ ಮಕ್ಕಳು ಬಂದ್ರೆ ಏನು ಉಪ್ಪರಿಗೆ ಮೇಲೆ ಇಟ್ಟಂಗೆ ಮಾಡ್ತೀರಾ? ಮಗನ ಮಕ್ಕಳಂದ್ರೆ ಈ ರೀತಿ ಕೇಳಾಗ ನೋಡ್ಕೋತೀರಾ? ಈ ರೀತಿ ಅನ್ಕೊಂಡಿರ್ಕಿಲ್ಲ ಅತ್ತೆ ನೀವು. ನನ್ನ ಮೇಲೆ ದ್ವೇಷ ಇದ್ರೆ ಇರಲಿ, ಆದರೆ ಈ ಮಗು ಮೇಲೆನಾ ಎಷ್ಟೊಂದು ನಿಮ್ಗೆ ಈ ಮಗು ಮೇಲೆ ವೈರತ್ವ ನಡೆಸ್ತೀರಾ? ಛೀ. ನಡಿಯಕಂದ ನಡಿ, ಹಾಸ್ಪಿಟ್ಲ್ಗೆ ಹೋಗಿ ಬಂದು ನಡಿ. ನಾನೇನ್ ಮಾಡಿದೆ? ಓಡ್ಬೇಡಪ್ಪ ಅನ್ನೋತೇನಿ, ಅದು ಓಡ್ ಹೋಗಿ ಬಿತ್ತು. ಅಲ್ಲ, ಅವ್ರ ತಂಗಿಗೆ ಅಮ್ ಪಾಪು ಎತ್ಕೊಂಡು ಹೋಗಂದ ನನ್ನ ಗುಂಡೆ. ಅವ್ರ ತಂಗಿ ಹಂಗೆ ಹೋದ್ಲು ಕುಣ್ಕೊಂತ. ಈಗ ನೋಡಿದ್ರೆ ನನ್ನ ಮೇಲೆ ಉಲ್ಟಾ ತಿರುಗ್ತಾರೆ. ಎಲ್ಲ ಒಂದೇ, ಅವತರ ತಂಗಿಲ್ಲ ಮತ್ತು ಅವತರದೇ ಬುದ್ಧಿ ಇರ್ತೈತಿ. ಛೀ, ನಮ್ಮನೆಗೆ ಬಂದು ನನ್ನ ಮೇಲೆ ಎತ್ತು ಕಟ್ತಾಳೆ. ಇದು ಒಂದು ಹೆಣ್ಣು ಹೋದಲ್ಲಿ ನೆಟಕ ಬಾಳೆ ಮಾಡೋದಲ್ಲಿ ನಾಳೆ ಗಂಡನ ಮನ್ಯಾಗ ಕೊಟ್ಟಂತಲೇ 2 ದಿನಕ್ಕೆ ಓಡಿ ಬರ್ತದ ನೋಡುವಂತೆ. ಅಜ್ಜಿ ಅಜ್ಜಿ, ಗುಂಡ್ಯ ಬಿದ್ದ ಪಾಪ. ಅಜ್ಜಿ, ಗುಂಡ್ಯ ಬಾಳ ಅಳತಿದ್ದ. ಮಮ್ಮಿ ಆಟೋದಾಗ ಕರ್ಕೊಂಡು ಹೋದ್ಲ ಅಜ್ಜಿ, ಬಾಳ ಅಳತಿದ್ದ ಪಾಪ. ಅಳಬೇಡ ನನ್ನ ಬಂಗಾರ, ಅಳಬೇಡ, ಏನಾಗಲ್ಲ ನೋಡ್. ನಾ ಓಡ್ಬೇಡ ಅಂತಾನೆ, ಅದಕ್ಕೆ ಓಡ್ಬಾರ್ದವ. ಹೇಳಿದ ಮಾತೆ ಕೇಳಲ್ಲ ನೀವು. ನೀವು ಓಡ್ ಹೋಗಿ ನೀವು ಬಿದ್ದು ನಾನು ಬೈಸ್ತೀರ. ಏನ್ ಮಾಡೋದು? ನಾ ಇಲ್ಲಿ ಕುಂಡ್ರಬಾರ್ದಾಗಿತ್ತು, ಸುಮ್ಮನೆ ಹೋಗಿ ನನ್ನ ಕೆಲಸ ಎಲ್ಲ ಆಗಿತ್ತು, ರೂಮ್ನ್ಯಾಗ ಮಕ್ಕೋಬೇಕಾಗಿತ್ತು. ಈಗೆಲ್ಲ ಜೋಳ ತುಂಬಿ ಬ್ಯಾಸತ್ ನಡ ಹೊಡ್ಯಾತತಿ. ಒಂದೀಟ್ ಬಂದು ಇಲ್ಲಿ ಕುಂತ್ನಿ ನೋಡಿ, ಇಷ್ಟು ಸಡಗ್ರ. ಒಂದಿಟ್ಟು ಕುಂತ್ರ ಹಿಂಗ ಕುಂತಂಗ್ ಮಾಡ್ತಾರ ನನ್ನ ಜೀವನ. ಏನ್ ಮಾಡೋದು? ಒಂದ್ ಹರೆಗಿಂದ ಕುಂತಿಲ್ಲ, ರೊಟ್ಟಿ ಮಾಡಿ ನಮ್ಮ ಅರ್ಬಿ ಒಕ್ಕೊಂಡು ಎಲ್ಲ ಜೋಳ ಒಣಗಿಸಿ ಅವನು ಕೇರಿ ಅವನು ತಿರುವಿ ಒಬ್ಬಾಕೆ ಚೀಲದಾಗ ತುಂಬಿದೆ. ಒಂದೀಟ್ ಬರ್ಲಿಲ್ಲ ನಿಮ್ಮವ್ವ. ಈಗ ನೋಡ್ರೆ ಒಂದೀಟ್ ಹಿಂಗ್ ಉಶ್ ಅಂತ ಬಂದು ಕುಂದ್ರಕ ನಿಮ್ ತಂಬಿದ್ದು ನನ್ನನ್ನು ಬಯಸೋ ಹಂಗ್ ಮಾಡಿದ್ರು. ಏನ್ ಮಾಡೋದು? ನನ್ನ ಹಣೆ ಬರನೇ ಇಂಥದ.
ಅಮ್ಮು, ಗುಂಡ್ಯಾ, ಏನು ಮಾಡತ್ತೀರಾ? ನಿಮ್ಮ ಚಾಕಿ ತಂದೇನು ಬರ್ರಿ. ಅಮ್ಮು, ಅಮ್ಮು, ಯಾಕೆ ಅಳತ್ತೀಯ?
ಅಪ್ಪ, ಅಪ್ಪ.
ಯಾಕೆ ಮಗಳೇ, ಏನಾಯ್ತು? ಯಾಕೆ ಅಳತ್ತೀಯ?
ಯವ್ವ, ಯಾಕೆ ಅಳತಾಳಕಿ? ಅಲ್ಲ, ನೀ ಯಾಕೆ ಕಣ್ಣೀರು ಹಾಕೊಂತ ನಿಂತಿಯಲ್ಲ, ಏನಾಯ್ತು? ಅಲ್ಲ, ಸಂಗೀತ ಎಲ್ಲಿ ಹೋದ್ಲ? ಮನೇಲಿ ಯಾರೂ ಕಾಣತಿಲ್ಲ. ಗುಂಡೆ ಪುಟ್ಟೆ ಎಲ್ಲಿ ಹೋದ? ಅಪ್ಪನೂ ಇಲ್ಲ, ಯಾರೂ ಇಲ್ಲ, ಎಲ್ಲಿ ಹೋದ್ರು?
ಅದು ಅದು ಅದೇನಂತಂದ್ರ ಅಪ್ಪ ಅಪ್ಪ, ಗುಂಡ್ಯಾ ಗುಂಡ್ಯಾ, ಅಮ್ಮ, ಮಮ್ಮಿ ಹಾಲು ಕುಡಿಯಕ್ ಬಾ ಅಂದ್ಲ. ಅದಕ್ಕೆ ಗುಂಡ್ಯಾ ಓಡ್ ಬರಕ್ ಹೋಗಿ ಇಲ್ಲಿ ಕಲ್ ಮೇಲೆ ರಪ್ಪ ಅಂತ ಬಿದ್ದು ಕಲ್ ಗಲ್ಲೆಲ್ಲ ಕೆಂಪಗಾಗಿ ರಗತ್ ಬರತಿತ್ತು. ದವಾಖಾನೆ ಕರ್ಕೊಂಡು ಹೋಗ್ಯಾರ.
ಏನ? ಅಲ್ಬೇ, ಅವ್ ಬೀಳುತನ ಇಲ್ಲಿ ಯಾರೂ ಇರಲಿಲ್ಲ ನಾವು ಅಂತೇಳಿ ಅವನು ಒಂಚೂರು ಒಂದು ಹುಡುಗನ ನೋಡ್ಕೊಳಕ್ಕಾಗಲ್ಲ ನಿಮ್ಗೆ?
ಅದು ಅಲ್ಪ, ನಾ ಇಲ್ಲೇ ಇಲ್ಲೇ ಕುಂತಿದ್ನಿ. ಇಲ್ಲಿ ಕುಂತು ಅವ್ರು ಮಾತಾಡ್ಸ್ಕೊಂತ ಕುಂತಿದ್ನಿ. ಅಷ್ಟ್ರಾಗ ಅವ್ನು ಓಡ್ಬೇಡ ಓಡ್ಬೇಡ ಅಂದ್ರು. ಅದಾಳಲ್ಲ ನಿಮ್ಮ ನಾದ್ನಿ, ಆಕಿ ಬಾ ಹಾಲು ಕುಡಿಯಾಕ ಮತ್ತು ಚಾ ಮಾಡ್ಯವ್ ನನ್ನ ಕರೆದ್ಲ. ನಾನು ಬ್ಯಾಡ ಬಾ, ನಂಗೆ ಈಗ ಜೋಳ ತುಂಬಿ ಬಂದು ರಗಡಾಗೈತಿ, ನಡ ಹೊಡ್ಯಾತೈತಿ, ಒಂದೀಟ್ ಇಲ್ಲೇ ಕುಂಡಿರ್ತೇನೆ, ನಿಮ್ಮ ಮಾವ ಬರಲಿ, ಇಬ್ರು ಕುಡಿತಾವ ನಾವ, ನೀವು ಹೋಗಿ ಕುಡಿಯೋಗ್ರಿ ಅಂತಾನೆ. ನನಗೂ ಹೇಳಕ್ ಬರ್ಲಿಲ್ಲಪ್ಪ. ಕಸಕ್ ನಾನು ನಡ ಹಿಡ್ಕೊಂಡಿತ್ತು. ಹರಿಯಾಗಿಂದ ಎಲ್ಲ ಜೋಳ ತಿರುವಿ ಮಾಡಿ ನಡ ಹಿಡ್ಕೊಂಡಿತ್ತಪ್ಪ. ನಾನು ಏನನ್ನಿ, ಆ ಹುಡುಗ ಎತ್ಕೊಂಡು ಹೋಗಿ ಚಿಕ್ಕಿ ಎತ್ಕೊಂಡು ಹೋಗಂತ. ಆಕಿ ನಡ್ಕೋತ ಬಾ, ದೊಡ್ಡವಾಗಿದೆ ಅಂತ ಬೈದು ಹೋದ್ಲು. ಆಕಿ ಒಳಗೆ ಹೋಗಿದಾಳ. ದುಡು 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 ಓಡ್ತ. ನಾ ಓಡ್ಬೇಡ ಮೊಮ್ಮಗನ, ಓಡ್ಬೇಡ ಅನ್ನತೇನಿ. ಓಡ ಗಸಕ್ನ ಬಿತ್ತು, ಆ ಕಲ್ ಮೇಲೆ ರಪ್ ಅಂತ ಬೀಳಾನ. ಅದಕ್ಕೆ ಪೆಟ್ಟು ಜೋರ್ ಸಿಕ್ಕೊಂತೈತಪ್ಪ. ಅದಕ್ಕೆ ಗಲ್ಲ ಎಲ್ಲ ಕೆಂಪಗಾಗೈತೆ, ರಗತ್ ಮಂಜು ಗಂಟದಂಗೆ. ಅದಕ್ಕೆ ಆಕಿ ಬಾಯಿ ಬಡ್ಕೊಂತ ಹೋಗ್ಕೊಂತ ದವಾಖಾನೆ ಕರ್ಕೊಂಡು ಹೋದ್ಲು ನೀನ್ ಹೆಂಡತಿ.
ಅಲ್ಬಿ, ಇಲ್ಲೇ ಕುಂತನಂತಿ, ಆ ಹುಡುಗ ಓಡಾಕತ್ರ ಒಂಚೂರು ಓಡಬೇಡಪ್ಪ, ಸಾವಕಾಶ ಹೋಗಿ ಅನ್ನಕ್ಕೆ ಬರೋದಿಲ್ಲ ನಿನಗೆ? ಎಲ್ಲ ಹೇಳ್ಕೊಡ್ಬೇಕನ? ಏನು ಸಣ್ಣ ಹುಡುಗರ ಗತೆ ಮಾಡ್ತಿರ್ವ ನೀವು? ಹ್ಞೂ.
ಹೌದಪ್ಪ ಹೌದು, ನಾವು ಸಣ್ಣ ಹುಡುಗರು ಗತೆ ಮಾಡ್ತೇವೆ. ಅದಕ್ಕಲ್ಲ ಮತ್ತೆ ಎರಡು ಮಕ್ಕಳನ್ನ ಬೆಳೆಸಿ ಇಷ್ಟು ದೊಡ್ಡವ್ರನ್ನ ಮಾಡಿ ಮೊಮ್ಮಕ್ಕಳನ್ನೆಲ್ಲ ಜಾಕ್ ಮಾಡಿದ್ದು. ಹೌದು, ನಮಗೇನು ಗೊತ್ತಿಲ್ಲಪ್ಪ. ಎಲ್ಲ ನೀವು 10 ಮಕ್ಕಳ ಹೆತ್ತು ತಿಳಿದು ಮಾಡಿ ಇದನ್ನ ಮಾಡಿದಾರಲ್ಲ, ಏನು ಮಾಡೋದು, ನಮಗೇನು ತಿಳಿದಿಲ್ಲಪ್ಪ. ಎಲ್ಲ ನೀವು ತಿಳಿದಾರಪ್ಪ. ತಪ್ಪಾತ್ಪ ತಪ್ಪಾತ್ ಮಗನ, ನಿನ್ನ ಕಾಲಿಗೆ ಬೇಕಾದ್ರೆ ಬೀಳ್ತೇನೆ, ತಪ್ಪಾತ್ಪ.
ಛೇ, ಏನಾರ ಅಂದ್ರೆ ಇಂಥದ್ದು ಮಾತಾಡ್ತಾಳೆ. ಬರೀ ಹಿಂಗೆ ನಮ್ಮವು, ಬರೀ ಹಿಂಗೆ. ಯವ್ವ, ಯಾವ ದವಾಖಾನಿಗೆ ಹೋಗ್ಯಾರವ?
ಅಪ್ಪ, ನಂಗೆ ಗೊತ್ತಿಲ್ಲ, ಆಟೋ ಮಾಡ್ಕೊಂಡು ಹೋದ್ರ.
ಗಪ್, ನೀ ಅಳ್ಬೇಡ ಗಪ್, ಏನು ಕಣ್ಣೀರು ಒರ್ಸ್ಕೊ. ಹಾಂ, ಅಳ್ಬೇಡ, ಏನೂ ಆಗಲ್ಲ ತಮ್ಮ, ನೀವು ಜಾನ್ ಮರಿಯಲ್ಲ. ಬರಲಿ, ನಾ ಫೋನ್ ಮಾಡಿ ಮಾತಾಡ್ತೇನೆ, ಅಳ್ಬೇಡಪ್ಪ.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ಹಾಯ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಗುಡ್ ಈವ್ನಿಂಗ್ ಅಂತ ಹೇಳ್ತೀನಿ.
ಇವತ್ತು ಬೆಳಗ್ಗೆ ಯಾಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂದರೆ, ನಾನು ಧರ್ಮಸ್ಥಳ ಸಂಘ ಒಳಗಿದ್ನಿ. ಆ ಸಂಘನಾಗ ಒಬ್ರು ಸಾಲ ತೆಗಿಯತ್ತಿದ್ರ, ಅದಕ್ಕಾಗಿ ನಾವು ಅಲ್ಲಿ ಸಹಿ ಮಾಡಕ್ಕೆ ಹೋಗ್ಬೇಕಾಗಿತ್ತು. ಹೋಗಿದ್ವಿ, ಸರ್ವರ್ ಬರಲಿಲ್ಲ. ಅದ ಮಧ್ಯಾಹ್ನವರೆಗೂ ಹಿಡೀತು. ನಾವು ಇರೋದು ಬೇರೆ ಊರಲ್ಲಿ, ನಮ್ಮ ಮೊದಲಿದ್ದಿದ್ದು ಮನೆ ಬೇರೆ ಊರಲ್ಲಿತ್ತು. ಅಲ್ಲಿ ನಾನು ಸಂಘ ಮಾಡಿದ್ನಿ. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾಗಿತ್ತು. ಹೋಗಿ ಬಸ್ ಹತ್ತಿ ಹೊಳ್ಳಿ ಬರುವಷ್ಟರಲ್ಲಿ 4 ಗಂಟೆ ಆಯ್ತು. ಬಂದ ತಕ್ಷಣ ಕೂತೇ ಇಲ್ಲ, ನಾನು ಊಟನೂ ಮಾಡಲಿಲ್ಲ. ಮೊದಲು ಒಂದು ವಿಡಿಯೋ ಮಾಡಿ ಹಾಕಿ ಆಮೇಲೆ ಊಟ ಅದು ಮಾಡಿ ಮತ್ತೊಂದು ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಲೇಟ್ ಆಗಿದ್ದಕ್ಕೆ ಎಲ್ಲರಿಗೂ ಕ್ಷಮೆ ಕೇಳ್ತೀನಿ. ನನಗೆ ಒಬ್ಬರು ಹಾಯ್ ಹೇಳು ಅಂತ ಹೇಳಿದರು. ಸೊ ಅವರು ಭಾರತಿ ಭಟ್ ಹಾಸನದಿಂದ ಅಂತ ಹೇಳಿ. ಭಾರತಿ ಅವರೇ, ನಿಮಗೆ ಹಾಯ್, ಹಾಗೆ ಗುಡ್ ಈವ್ನಿಂಗ್. ನಿಮ್ಮ ಫ್ಯಾಮ್ಲಿಯವ್ರಿಗೂ ಎಲ್ಲ ಹಾಯ್. ಹಂಗೆ ಶಂಕರ್ ಸೊಲ್ಲಾಪುರ ಅಂತ ಹೇಳಿ ಪಾಪ ಅವರು ಮೆಸೇಜ್ ಮಾಡಿದ್ದಾರೆ ಸೊಲ್ಲಾಪುರದಿಂದ ಅಂತ. ಶಂಕರ್ ಅವರೇ, ನಿಮಗೂ ಕೂಡ ಹಾಯ್. ಹಾಗೆ ಗೀತಾ ಅವರೊಬ್ಬರು ಕಮೆಂಟ್ ಮಾಡಿದ್ರು, ಅವರ ಫ್ರೆಂಡು ರಮಾ ಅಂತ, ಅವ್ರದ್ದು ನಾಳೆ ಹುಟ್ಟುಹಬ್ಬ ಇದೆ ಅಂತ. ನಾನು ನಾಳೆ ಮಾಡೋಷ್ಟರಲ್ಲಿ ವಿಡಿಯೋ ಮಾಡಿ ಹಾಕುವಷ್ಟರಲ್ಲಿ ಲೇಟ್ ಆಗ್ಬೋದು, ಅದಕ್ಕೆ ಈಗ ಅಡ್ವಾನ್ಸ್ ಆಗಿ ರಮಾ ಅವರೇ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ನೂರಾರು ಕಾಲ ಸುಖವಾಗಿ ನಗನಗತಾ ಬಾಳಿ ಅಂತ ಹೇಳ್ತಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಹಾಯ್, ಹಾಗೆ ಗುಡ್ ಈವ್ನಿಂಗ್ ಅಂತ ಹೇಳ್ತೀನಿ. ಎಲ್ಲರಿಗೂ thank you so much. ಹಾಗೆ ಗೀತಾ ಅವರೇ, ನಿಮಗೂ ಕೂಡ ಹಾಯ್. Thanks. ಇದೇ ರೀತಿ ಕಮೆಂಟ್ ಮಾಡ್ತಾ ಇರಿ, ಇದೇ ರೀತಿ ನನ್ನ ಚಾನಲ್ ನೋಡ್ತಾ ಇರಿ. ತಾಯಿಲ ತಬ್ಲಿ ಹೇಗೆ ನೀವು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅಕ್ಕ ತಂಗಿ ಸೀರಿಯಲ್ಗೂ ಹಾಗೆ ಸಪೋರ್ಟ್ ಮಾಡಿ. ಅದನ್ನು ಸ್ವಲ್ಪ ಒಂದೆರಡು ದಿನ ಮಾಡಿಲ್ಲ. ನಾಳೆನೂ ಸ್ವಲ್ಪ ಒಂದು ಊರಿಗೆ ಹೋಗಬೇಕಾಗಿದೆ, ಒಬ್ರಿಗೆ ಹುಷಾರಿಲ್ಲ. ಒಂದು ವಿಡಿಯೋ ಮಾಡಿ ಹಾಕಿ ಅಪ್ಲೋಡ್ ಮಾಡಿ ಹೋಗ್ತೀನಿ. ಅಲ್ಲಿ ನೋಡೋಕೆ ಹೋಗ್ತಾ ಇದ್ದೀವಿ. ಅದಾದಮೇಲೆ ಮತ್ತೆ ಬುಧವಾರ ನಾನು ನಿಮಗೆ ಲೈವ್ ಬರ್ತೀನಿ. ಟೈಮಿಂಗ್ ನೀವು ತಿಳಿಸಿ, ನೀವು ಯಾವಾಗ ಫ್ರೀ ಇರ್ತೀರ ಅವಾಗ ನಾನು ಲೈವ್ ಬರ್ತೀನಿ. ನನಗೆ ಮಾರ್ನಿಂಗ್ ಬರೋಕ್ಕಾಗಲ್ಲ. ಬುಧವಾರ ಮಧ್ಯಾಹ್ನ ಬೇಕಾದ್ರೆ ನಾನು ಲೈವ್ ಬರ್ತೀನಿ. ನೀವು ಟೈಮಿಂಗ್ಗೆ ನಂಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ಓಕೆ, ಮತ್ತು ನಾಳೆ ಸಿಗೋಣ. ನಾಳೆ ಕತೆ ಜೊತೆ ಬರ್ತೀನಿ. ಬಾಯ್. ಹಾಗೆ ಇನ್ನೊಬ್ಬರು, ಅವ್ರದ್ದು ಏನು ಹೆಸರು ಅಂತ ನಂಗೆ ಗೊತ್ತಿಲ್ಲ, ಸ್ವಸ್ತಿಕ್ ಅಂತ ಇದೆ. ಅವರು ಕಮೆಂಟ್ ಮಾಡಿದರು, ನಿಮ್ಮ ನಂಬರ್ ಕೊಡಿ ಅಂತ ಇದ್ರು. ಪ್ಲೀಸ್ ಸಾರಿ, ಯೂಟ್ಯೂಬ್ ಕಮೆಂಟ್ ಒಳಗೆ ನಂಬರ್ ಕೊಡೋಕ್ಕಾಗಲ್ಲ, ಅದು ಎಲ್ಲ ಕಡೆ ಲಿಂಕ್ ಆಗುತ್ತೆ. ಒಂದು ನಂಬರ್ ಕೊಟ್ಟು ನಾವು ಸಫರ್ ಆಗೋದು ಬೇಡ. ನೀವೇನಾದರೂ ಮಾತಾಡೋದಿದ್ರೆ ಲೈವ್ ಬರ್ತೀನಲ್ಲ, ಅವತ್ತು ಮಾತಾಡಿ ಅಂತ ಹೇಳ್ತೀನಿ. Thank you so much.